ಮಳವಳ್ಳಿ ತಾಲೂಕಿನ ವಡ್ಡರಹಳ್ಳಿ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ 2023-24ನೇ ಸಾಲಿನ ವಾರ್ಷಿಕ ಮಹಾಸಭೆಯು ಅಧ್ಯಕ್ಷ ವಿ ಎನ್ ಮನೂರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮನೂರವರು ಮಾತನಾಡಿ, ಸಂಘದಲ್ಲಿ ವಿತರಿಸುವ ಉತ್ತಮ ಗುಣಮಟ್ಟ ರಸಗೊಬ್ಬರ, ಬಿತ್ತನೆ ಬೀಜ, ಬೆಳೆ ಸಾಲ, ಮೇಕೆ ಸಾಲ, ಒಡವೆ ಸಾಲ ಇನ್ನಿತರ ಸಾಲಗಳನ್ನು ಬಳಸಿಕೊಂಡು ರೈತರು ಅಭಿವೃದ್ಧಿ ಹೊಂದಬೇಕು. ಜೊತೆಗೆ ಆರ್ಥಿಕ ಅಭಿವೃದ್ಧಿ ಜೊತೆಗೆ ಸಂಘದಲ್ಲಿ ದೊರೆಯುವಂತಹ ಸಾಲ ಸೌಲಭ್ಯಗಳನ್ನು ಪಡೆದುಕೊಂಡು ಅಭಿವೃದ್ಧಿ ಹೊಂದಬೇಕು ಎಂದು ತಿಳಿಸಿದರು. ಸಂಘವು 2023-24ನೇ ಸಾಲಿನಲ್ಲಿ ನಿವ್ವಳ ಲಾಭ 4,10,582 ರೂ ಗಳಿಸಿದ್ದು ಉತ್ತಮ ರೀತಿಯಲ್ಲಿ ನಡೆಸಿಕೊಂಡು ಹೋಗುತ್ತಿದ್ದು ಸಹಕಾರ ಪ್ರಮುಖವಾಗಿದೆ ಎಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀಮತಿ ಡಿ ಆರ್ ರಶ್ಮಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಾಲಿ ಅಧ್ಯಕ್ಷರು ಹಾಗೂ ಮಾಜಿ ಅಧ್ಯಕ್ಷರುಗಳು ಮತ್ತು ನಿರ್ದೇಶಕರು ಸೇರಿದಂತೆ ಎಲ್ಲರನ್ನೂ ಸನ್ಮಾನಿಸಲಾಯಿತು. ಸಿಬ್ಬಂದಿಗಳಾದ ನಂಜುಂಡಸ್ವಾಮಿ, ಕೆಂಪರಾಜು, ಶ್ರೀಮತಿ ರಾಧಾ ಸೇರಿದಂತೆ ಇತರರಿದ್ದರು.
ಈ ಸಮಾರಂಭದಲ್ಲಿ ನಮ್ಮ ಸಹಕಾರ ಸಂಘದ ಸಂಸ್ಥಾಪಕರಾದ ಶ್ರೀ ಡಿ.ಎಚ್. ವೀರೇಗೌಡರವರನ್ನು ಸ್ಮರಿಸುತ್ತಾ, ಈ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಲು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣಕರ್ತರಾದ ಎಲ್ಲರನ್ನೂ ನೆನೆಯುತ್ತಾ, ನಮ್ಮ ಸಹಕಾರ ಸಂಘದ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸಿದ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಅಧ್ಯಕ್ಷರು ಹಾಗೂ ಹಾಲಿ ಉಪಾಧ್ಯಕ್ಷರು, ನಮ್ಮ ಆಡಳಿತ ಮಂಡಳಿ ಹಾಲಿ ನಿರ್ದೇಶಕರುಗಳಿಗೆ ಪುಟ್ಟದೊಂದು ಸನ್ಮಾನ ಕಾರ್ಯಕ್ರಮ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಸಾಲಾಕು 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 ಆಂಟಿ, ಫಸ್ಟು ಸಾಲಾಕು.
ಸಾಲಿನಲ್ಲಿ ಯಶಸ್ವಿಯಾಗಿ ಆಡಳಿತ ಮಂಡಳಿ ನಡೆಸಿ ನಮ್ಮ ಮನೂರ ಅಧ್ಯಕ್ಷತೆಯಲ್ಲಿ ಸೊಸೈಟಿನ ಸಮಗ್ರವಾಗಿ ಆಡಳಿತ ಮಾಡಿ ಅವರು ಲಾಭದಾಯಕ ತಗೊಂಡೋಗಿದ್ದಾರೆ. ಮತ್ತು ಇನ್ನು ಮುಂದಿನ ಸಹ ಹೊಸ ಒಂದು ಕಾಮಗಾರಿಗಳು ಮಾಡೋಕ್ಕೂ ಅವ್ರು ಮತ್ತು ಯಶಸ್ವಿಯಾಗಿ ಕೆಲಸ ಮಾಡೋಕ್ಕೂ ಅವ್ರ ಅಧ್ಯಕ್ಷತೆಯಲ್ಲಿ ನಾವೆಲ್ಲ ಮಾಡ್ತೀವಿ. ನಮ್ಮ ಸೀನಿಯರ್ ಆದಂಥ ಶಿವರುದ್ರಪ್ಪ ಮತ್ತು ಚೌಡೇಶ್ ಅವರು ಮತ್ತು ಮನ್ಮೋಹನ್ ವಿಶ್ವಾಸ್ ಅವರು ಎಲ್ಲ ಒಳ್ಳೆಯ ಆಡಳಿತ ಮಂಡಳಿ ನಮ್ಮ ಇದರಲ್ಲಿ ಇದೆ. ಇಂಥ ಆಡಳಿತ ಮಂಡಳಿ ಸಿಗೋದು ಭಾಳ ಅಪರೂಪ, ವಿರಳ. ಈಗ ನಾವು ಯಶಸ್ವಿಯಾಗಿ ಮಾಡಿದ್ದೀವಿ, ಮುಂದಿನ ಸಹ ಯಶಸ್ವಿಯಾಗಿ ಮಾಡ್ತೀವಿ ಅಂತೇಳಿ ತಮ್ಮ
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.